ಭಾರತದ ಪ್ರಮುಖ ನದಿಗಳು ಮತ್ತು ಅವುಗಳ ಉಗಮ ಸ್ಥಾನ. 1, ಸಿಂಧೂ ನದಿ, ಹುಟ್ಟುವಂತಹದು ಕೈಲಾಸ ಪರ್ವತ. 2, ಗಂಗಾ ನದಿ, ಉಗಮ ಸ್ಥಾನ ಅಲಕನಂದ. 3, ಯಮುನಾ ನದಿ, ಉಗಮ ಸ್ಥಾನ ಯಮುನೋತ್ರಿ. 4, ಬ್ರಹ್ಮಪುತ್ರ ನದಿ, ಉಗಮ ಸ್ಥಾನ ಸಮಾಯು ಹಿಮನದಿ. 5, ಕಾವೇರಿ ನದಿ, ಉಗಮ ಸ್ಥಾನ ಕೊಡಗು. 6, ಗೋದಾವರಿ ನದಿ, ಉಗಮ ಸ್ಥಾನ ನಾಸಿಕ್. 7, ಕೃಷ್ಣಾ ನದಿ, ಉಗಮ ಸ್ಥಾನ ಮಹಾಬಲೇಶ್ವರ್. 8, ನರ್ಮದಾ ನದಿ, ಉಗಮ ಸ್ಥಾನ ಅಮರ್ಕಂಟಕ್. 9, ತಪತಿ ನದಿ, ಉಗಮ ಸ್ಥಾನ ಪಚ್ಮರಿ ಬೆಟ್ಟ. 10, ಗೋಮತಿ ನದಿ, ಉಗಮ ಸ್ಥಾನ ಹಿಮಾಲಯ. 11, ಘಾಗ್ರಾ ನದಿ, ಉಗಮ ಸ್ಥಾನ ಶಿವಾಲಿಕ್ ಬೆಟ್ಟ. 12, ಮಹಾನದಿ, ಉಗಮ ಸ್ಥಾನ ಸಾತ್ಪುರ ಪರ್ವತ ಶ್ರೇಣಿ. 13, ವೇಗೈ, ಉಗಮಸ್ಥಾನ ಏಲಗಿರಿ ಬೆಟ್ಟ. 14, ಪೆರಿಯಾರ್ ನದಿ, ಉಗಮಸ್ಥಾನ ಏಲಗಿರಿ ಬೆಟ್ಟ. 15, ತಾಮ್ರಪರ್ಣಿ ನದಿ, ಉಗಮಸ್ಥಾನ ಮನ್ನಾರ್ಕೊಲ್ಲಿ.